ದೋಷಗಳು ತಿಳಿದು ಜಗದ ದುಃಖವನ್ನು ಹರಿತು, ಕಷ್ಟಕ್ಕೆ ತಿಳಿದು ಜಗದ ದುಃಖವನ್ನು ಹರಿತು, ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ.
ದೇಶ ದೋಷಗಳು
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ
ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ರಣರಂಗದ ರಕ್ತವು ನೋಡಿ ಈ ಮನದಲ್ಲಿ ಆಸೆಯ ನಿಲ್ಲದಿ, ರಣರಂಗದ ರಕ್ತವು ನೋಡಿ ಈ ಮನದಲ್ಲಿ ಆಸೆಯ ನೋಡಿ, ಸಾಯುವವರೆಗೂ ಖಡ್ಗವು ನೀಡಿದ ಅಶೋಕ ಆಗಲಿಲ್ಲ ಇವರಿಗೆ ಆದರ್ಶ. ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ದೇಶ ಕೋಶಗಳು ತಿಳಿದು ಜಗದ ದುಃಖವನ್ನು ಹಳಿದು, ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ಇವರಿಗೆ ಆದರ್ಶ. ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಲಿ ಎಂದು,
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಲಿ ಎಂದ.
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಲು ಎಂದು,
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಲಿ ಎಂದ.
ಸಾವಿತ್ರಿಯ ಬಾಪುಲೆ ಆಗಲಿಲ್ಲ ಇವರಿಗೆ ಆದರ್ಶ. ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ,
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ದೇವರು ಎಂದು ಸುಳ್ಳು ಈ ಶಾಸ್ತ್ರ ಪುರಾಣ ಕೊಲ್ಲು,
ದೇವರ ಧರ್ಮದ ಸುಳ್ಳು ಶಾಸ್ತ್ರ ಪುರಾಣ ಕೊಲ್ಲೋ.
ದೇವರು ದಿಂದರು ಸುಳ್ಳು ಶಾಸ್ತ್ರ ಪುರಾಣ ಕೊಲ್ಲು,
ದೇವರ ಧರ್ಮದ ಸುಳ್ಳು ಶಾಸ್ತ್ರ ಪುರಾಣ ಕೊಳ್ಳೋ.
ಸ್ವಾವೇನದ ಸ್ವಾಭಿಮಾನದ ಅಂಬೇಡ್ಕರ್ ಆಗಲಿಲ್ಲ ಇವರಿಗೆ ಆದರ್ಶ. ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ,
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಮಾನವರೆಲ್ಲರೂ ಒಂದು, ಭೇದ ಸಲ್ಲದು ಒಂದು,
ಮಾನವರೆಲ್ಲರ ಒಂದು ಭೇದವು ಸಲ್ಲದು ಎಂದು.
ಮಾನವರೆಲ್ಲರೂ ಒಂದು, ಭೇದ ಸಲ್ಲದು ಒಂದು,
ಮಾನವರೆಲ್ಲರ ಒಂದೇ
ಭೇದವನ್ನು ಕವಿ ಸಂವಿಧಾನವು ಬರೆದು ಕೊಟ್ಟ ಅಂಬೇಡ್ಕರ್ ಆಗಲಿಲ್ಲ ಇವರಿಗೆ ಆದರ್ಶ.
ಎಂದು
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಅಂಬೇಡ್ಕರ್ಗೆ ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ. ಜೈ.
ಜನಜಾಗೃತಿ ಜನಪದ ಕಲಾ ತಂಡಕ್ಕೆ ಜನಜಾಗೃತಿ ಜನಪದ ಕಲಾ ತಂಡಕ್ಕೆ.
ಜಯವಾಗಲಿ, ಜಯವಾಗಲಿ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು. ಜನಜಾಗೃತಿ ಜನಪರ ಕಲಾ ತಂಡವು ಅಳಿವಿನಂಚಿನಲ್ಲಿರುವಂತಹ ಜನಪದಗಳಿಗೆ ಮರುಜೀವ ತುಂಬಿ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಆಶಯಗಳಿಗೆ ಜೀವವನ್ನು ತುಂಬುವ ಮೂಲಕ ಸಮಾಜದಲ್ಲಿ ಈಗಲೂ ಸಹ ಜೀವಂತವಾಗಿರುವ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟವನ್ನು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಿಸುವ ಉದ್ದೇಶದಿಂದ ಜನಜಾಗೃತಿ ಜನಪರ ಕಲಾ ತಂಡವನ್ನು ಸ್ಥಾಪಿಸಿರುವುದಾಗಿ ತಿಳಿಸಿದ್ದು, ಜನಜಾಗೃತಿ ಜನಪರ ಕಲಾ ತಂಡದ ಅಧ್ಯಕ್ಷರು ಎಚ್ ಮುನಿಚೌಡಪ್ಪ, ಉಪಾಧ್ಯಕ್ಷ ತೊರಡಿ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಸತೀಶ್ ಎಂಬಿ, ಕಾರ್ಯದರ್ಶಿ ಈರಪ್ಪ, ಖಜಾಂಚಿ ಆವಣಿ ಕಾಶಿ, ನಿರ್ದೇಶಕರುಗಳಾದ ಕೋಡಳ್ಳಿ ಶ್ರೀನಿವಾಸ್, ಬೈರಕೂರು ಅಮರ್, ಕೋಗಿಲರು ಗುರುಮೂರ್ತಿ, ಮಾರಂಡಳ್ಳಿ ಕೃಷ್ಣಪ್ಪ, ಕಸಿವಿರೆಡ್ಡಳ್ಳಿ ರಮೇಶ್, ಆವಣಿ ವೆಂಕಟೇಶಪ್ಪ, ಕಗ್ಗನಹಳ್ಳಿ ನಾರಾಯಣಪ್ಪ, ಯಜ್ರೇನಹಳ್ಳಿ ವೇಣು ಸೇರಿದಂತೆ ಹಲವಾರು ಕಲಾವಿದರ ತಂಡವು ಮುಂದಾಗಿದೆ.
ನನ್ನ ಹೆಸರು ಆವಣಿ ಕಾಶಿ ಅಂತ. ಇತ್ತೀಚೆಗೆ ನಾವು ಜನಜಾಗೃತಿ ಜನಪದ ಕಲಾ ತಂಡ ಎಂಬತಕ್ಕಂಥ ಒಂದು ತಂಡವನ್ನು ರಚಿಸಿಕೊಂಡು ಈ ಮೂಲ ಕಲೆ ಏನು ಜನಪದ ಕಲೆ ಮರೆಯಾಗುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಪುನಶ್ಚೇತನಗೊಳಿಸುವ ಸಲುವಾಗಿ ಈ ತಂಡವನ್ನು ನಾವು ರಚಿಸಿಕೊಂಡಿದ್ದೇವೆ. ಮೂಲ ಕಲೆ ಈ ಸಿನಿಮಾ ಸಂಸ್ಕೃತಿ ಮತ್ತು ಈ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಅದು ಮೂಲ ಕಲೆ ಜನಪದ ಕಲೆ ಮರೆಯಾಗುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೊಂದು ಪುನಶ್ಚೇತನಗೊಳಿಸುವ ಸಲುವಾಗಿ ನಾವು ಈ ಸಂಘಟನೆಯನ್ನ ರಚಿಸಿಕೊಂಡು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮುಗ್ಧ ಜನರಿಗೆ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ, ಚೈತನ್ಯ ಮೂಡಿಸುವ ಸಲುವಾಗಿ ನಾವೊಂದು ಈ ತಂಡನ ಕಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಇತ್ತೀಚೆಗೆ ನಾವು ಈ ಸಂಘಟನೆ ಒಂದು ನೋಂದಣಿಯಾಗಿ ಅದರಲ್ಲಿ ನಾವು ಅನೇಕ ಕಲಾವಿದರು ಅದರಲ್ಲಿ ಪದಾಧಿಕಾರಿಗಳಾಗಿದ್ದೇವೆ. ಹಾಗಾಗಿ ಇದರ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ಸಾಮಾಜಿಕ ನ್ಯಾಯ ಇಲ್ಲ. ಅದನ್ನು ಜಾರಿಗೊಳಿಸುವ ಸಲುವಾಗಿ ಅಂಬೇಡ್ಕರ್ ಆಶಯಗಳೇನಿತ್ತು, ಸ್ವತಂತ್ರ, ಸಮಾನತೆ, ಸಹೋದರತೆ ಎಂಬತಕ್ಕಂಥ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು ಏನು ದಲಿತ ಚಳುವಳಿ, ಅನೇಕ ಚಳುವಳಿಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೊಂದು ಈ ಸಂಸ್ಕೃತಿ ಅಸಮಾನತೆ ಮತ್ತು ಮನುವಾದ ಒಂದು ಸಂಸ್ಕೃತಿಯ ಒಂದು ಪ್ರತೀಕ, ಸಂಸ್ಕೃತಿಯ ಒಂದು ವಿರೋಧಾಭಾಸವಾಗಿ ನಾವು ಜನಪದ ಚಳುವಳಿಯನ್ನ ಕಟ್ಟುವಂತಹ ನಿಟ್ಟಿನಲ್ಲಿ ಈ ಒಂದು ಸಂಘಟಿತ ಇದನ್ನ ಸಾಂಸ್ಕೃತಿಕ ಕಲಾ ತಂಡವನ್ನು ಕಟ್ಕೊಂಡಿದ್ದೇವೆ. ಹಾಗಾಗಿ ಈ ದೇಶದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತು ಐದು ಎಪ್ಪತ್ತಾರು ವರ್ಷಗಳಾದರೂ ಸಹ ಈ ದೇಶದಲ್ಲಿ ಇನ್ನು ಇನ್ನೂ ಕೂಡ ಈ ದೇಶದಲ್ಲಿ ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ಆ ದೌರ್ಜನ್ಯಗಳಿದೆ, ದಲಿತರ ಮೇಲೆ, ಬಡವರ ಮೇಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದ್ದಾವೆ. ಇವನ್ನೆಲ್ಲ ಕೂಡ ನಾವು ಕ್ರೋಢೀಕರಿಸಿಕೊಂಡು ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಹಸಿವು ಮತ್ತು ಕಣ್ಣೀರಿನ ಪರಿಚಯ ಇರ್ತಕ್ಕಂಥ ಒಬ್ಬ ರಾಜಕಾರಣಿಗಳು ದೇಶ ಆಳ್ತಾ ಇರೋದ್ರಿಂದ ಇವತ್ತಿಗೂ ಕೂಡ ಜನ ಗ್ರಾಮಾಂತರ ಪ್ರದೇಶದಲ್ಲಿ ಹಸಿವು ಮತ್ತು ಕಣ್ಣೀರಿನ ಜೊತೆ ಸೆಣಸಾಡ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನೂ ಕೂಡ ಅರಿತು ಒಂದು ಸಮಾಜ ಸಾಮಾಜಿಕ ಬದಲಾವಣೆ ತರುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ನಾವು ಇದು ಜನ ಇದು ಈ ಒಂದು ಸಾಂಸ್ಕೃತಿಕ ಜನಜಾಗೃತಿ ಜನಪದ ಕಲಾ ತಂಡವನ್ನ ಕಟ್ಕೊಂಡಿದ್ದೇವೆ. ಈ ಒಂದು ಕಲಾ ತಂಡ ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿನಲ್ಲಿ ಮತ್ತು ಪಟ್ಟಣದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಎಲ್ಲಿ ದಮನ, ದಬ್ಬಾಳಿಕೆ, ದೌರ್ಜನ್ಯ, ಬಡವರ ಮೇಲೆ ಶೋಷಣೆ ನಡೀತಾ ಇರುತ್ತೋ ಅಂಥವನ್ನೆಲ್ಲ ಕೂಡ ನಾವು ಕ್ರೋಢೀಕರಿಸಿ ಅದನ್ನ ಜನಗಳಿಗೆ ಒಂದು ಒಂದು ಜಾಗೃತಿಯನ್ನ ಮೂಡಿಸಿ ಚೈತನ್ಯ ತುಂಬ ತುಂಬ ಒಂದು ದೊಡ್ಡ ಬೃಹತ್ ಆದಂತ ಒಂದು ಆಶಯಗಳು ಇಟ್ಕೊಂಡು ನಾವು ಇದರಲ್ಲಿ ಗುರುತಿಸ್ಕೊಳ್ತಾ ಇದ್ದೇವೆ. ಹಾಗಾಗಿ ಇತ್ತೀ ಮುಂದಿನ ದಿನ ಏಪ್ರಿಲ್ ಹದಿನಾಲ್ಕರಂದು ಕೂಡ ನಮ್ಮ ನಮ್ಮ ತಂಡದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ತಾಲೂಕು ಆಡಳಿತ ಏರ್ಪಡಿಸತಕ್ಕಂಥ ಅಂಬೇಡ್ಕರ್ ದಿನಾಚರಣೆಯಲ್ಲಿ ಕೂಡ ನಾವು ಪಾಲ್ಗೊಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಒಂದು ಕಲಾ ತಂಡಕ್ಕೆ ಜನರ ಒಂದು ಬೆಂಬಲ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರ ಒಂದು ಬೆಂಬಲ ಕೂಡ ನಾವು ಕೋರ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಜನಕಲಾ ಮಂಡಳಿ ಏನು ಜನಜಾಗೃತಿ ಜನಪದ ಕಲಾ ಕಲಾ ತಂಡ ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿ, ಪ್ರತಿ ಪಟ್ಟಣ ಮತ್ತು ಜಿಲ್ಲಾ ಮಟ್ಟಕ್ಕೂ ಕೂಡ ನಮ್ಮ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಮುನ್ನಡೆತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ದೊಡ್ಡ ಆಸೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರ ಒಂದು ಸಹಕಾರ ಕೂಡ ನಾವು ಕೋರ್ತೀವಿ. ಪರ್ಟಿಕ್ಯುಲರ್ ಆಗಿ ನಾವೇನು ಮಾತಾಡ್ತೀವಿ, ಏನು ಕಾರ್ಯಕ್ರಮ ಮಾಡ್ತೀವಿ, ಅದನ್ನ ಮಾಧ್ಯಮದವರು ಕೂಡ ನಮಗೆ ಸಹಕರಿಸುವ ಮುಖಾಂತರ ನಾವು ಇನ್ನಷ್ಟು ಮುಂದಕ್ಕೆ ಹೋಗೋದು ಸಾಧ್ಯ ಆಗುತ್ತೆ. ಅದಕ್ಕೆ ಎಲ್ಲರ ಸಹಕಾರ ಆಗುತ್ತೆ. ಈ ಒಂದು ದಿನ ಇದು ಕೇವಲ ಇದೊಂದು ಸಾಂಕೇತಿಕವಾಗಿ ನಾವು ಒಂದು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಹೆಚ್ಚಾದಷ್ಟು ಒಳ್ಳೆ ವಿಚಾರಗಳು ಮತ್ತು ಹಾಡುಗಳು, ಹೊಸ ಹೊಸ ಒಂದು ಹೋರಾಟಗಳು ಮುಖ ಹೋರಾಟಗಳನ್ನು ಕೂಡ ನಾವು ಆ ಹೋರಾಟಗಳ ಮುಖಾಂತರ ಕೆಲವು ಹಾಡುಗಳನ್ನು ಕೂಡ ಬರೆದು ಕ್ರಾಂತಿಗೀತೆಗಳು, ಭಾವಗೀತೆಗಳು, ಜನಪದ ಗೀತೆಗಳು ಎಲ್ಲರನ್ನು ಕ್ರೋಢೀಕರಿಸಿಕೊಂಡು ಜನರಲ್ಲಿ ಒಂದು ಈ ಒಂದು ಇರ್ತಕ್ಕಂಥ ಒಂದು ಸಂಸ್ಕೃತಿಯ ಪ್ರತಿರೋಧದ ಸಂಕೇತವಾಗಿ ಇರುವ ಈ ಹಾಲಿ ಇರ್ತಕ್ಕಂಥ ಒಂದು ಭಾರತ ದೇಶದ ಇರ್ತಕ್ಕಂಥ ಸಂಸ್ಕೃತಿಯ ಪ್ರತಿರೋಧವಾಗಿ ನಮ್ಮ ಜನಜಾಗೃತಿ ಜನಜಾಗೃತಿ ಜನಪದ ಕಲಾ ತಂಡ ಇದು ಕೆಲಸ ಮಾಡತಕ್ಕಂಥ ಮಾಡುತ್ತೆ ಎಂಬತಕ್ಕಂಥ ಮಾತನ್ನ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಅಧ್ಯಕ್ಷ ಉಪಾಧ್ಯಕ್ಷ
ಹಾ ನಮ್ಮ ಅಧ್ಯಕ್ಷರಾದಂತಹ ಮುಂಚೇಡಪ್ಪ ಅವರು, ಅದೇ ಉಪಾಧ್ಯಕ್ಷರಾದಂತಹ ನಮ್ಮ ಶಿವಣ್ಣವರು ಮತ್ತು ಕಾರ್ಯದರ್ಶಿಗಳಾದಂತಹ ಮತ್ತು ಈರಣ್ಣವರು ಮತ್ತು ಮಿನಿ ಗದ್ದರಿಂದ ಹೆಸರಾಗಿರ್ತಕ್ಕಂಥ ನಮ್ಮ ಕೋರಲಿ ಶ್ರೀನಿವಾಸ್ ಅವರು ಇದರಲ್ಲಿದ್ದಾರೆ ಮತ್ತು ಮಾರಂಡಹಳ್ಳಿಯ ಕೃಷ್ಣಪ್ಪ ಅವರು ಹಾಗೂ ಕಗ್ಗಿನಹಳ್ಳಿಯ ನಾರಾಯಣ ಸ್ವಾಮಿ ಅವರು ಮತ್ತು ಯರ್ರಪ್ಪ ಅವರು ಕೂಡ ಈ ಒಂದು ಸಂಘಟನೆಯಲ್ಲಿ ನಾವು ಗುರುತಿಸ್ಕೊಂಡಿದ್ದೇವೆ.
ಹಾ ಎರಡು ಮಾರಳ್ಳಿ ಯರ್ರಪ್ಪ.
ಕಲಾ ತಂಡ ಸಮಾಜಕ್ಕೆ ಏನ್ ಸಂದೇಶ ರವಾನೆ ಮಾಡುತ್ತೆ?
ಮೂಲ ಕಲೆ, ಜನಪದ ಕಲೆ ನಶಿಸಿ ಹೋಗತಕ್ಕಂಥ ಒಂದು ಸಂದರ್ಭದಲ್ಲಿ ಅದನ್ನು ಪುನಶ್ಚೇತನಗೊಳಿಸುವ ಸಲುವಾಗಿ ಮೇಯ್ನ ಉದ್ದೇಶ ಇಟ್ಕೊಂಡಿದ್ದೀವಿ. ಜನಪದ ಕಲೆ ಮರೆಯಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸೋಷಿಯಲ್ ಮೀಡಿಯಾ ಮತ್ತು ಸಿನಿಮಾ ಒಂದು ಮಾಧ್ಯಮಗಳ ಮುಖಾಂತರ ಮೂಲ ಸಂಸ್ಕೃತಿ, ಮೂಲ ಜನಪದ ಕಲ್ಚರ್ ಏನಿತ್ತು ಅದು ಮರೆಯಾಗ್ತಾ ಇದೆ. ಅದನ್ನು ಪುನಶ್ಚೇತನಗೊಳಿಸಿ ಒಂದು ಅದಕ್ಕೊಂದು ಜೀವ ಕೊಡಬೇಕು, ಮರುಜನ್ಮ ಕೊಡಬೇಕೆಂಬ ಉದ್ದೇಶದಿಂದ ನಾವು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಅಂಬೇಡ್ಕರ್ ಆಶಯಗಳಿದ್ದಾವೆ. ಇನ್ನು ಇರ್ತಕ್ಕಂಥ ಸಂಸ್ಕೃತಿ ಏನು ಅಸಮಾನತೆ ಸಂಸ್ಕೃತಿ, ಮನು ಸಂಸ್ಕೃತಿ ಅಂತಕ್ಕಂಥ ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ದೌರ್ಜನ್ಯಗಳಿದ್ದಾವೆ. ಅದಕ್ಕೆ ಪರ್ಯಾಯವಾಗಿ ಅಂತ ಹೇಳಿದ್ರೆ ಅದ್ರ ಪ್ರತಿರೋಧವನ್ನ ನಾವು ಆ, ಕ- ವ್ಯಕ್ತಪಡಿಸ್ತೀವಿ. ಪ್ರತಿ ಇರುವಂತ ಸಂಸ್ಕೃತಿ, ಅಸಮಾನತೆ ಇರ್ತಕ್ಕಂಥ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು ಇರ್ತಕ್ಕಂಥ ಒಂದು ಸಂಸ್ಕೃತಿಯ ಪ್ರತಿರೋಧ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಸರ್. ಇದು ನಮ್ಮ ಉದ್ದೇಶವಾಗಿ ಈ ಸ- ಈ ಸಂಸ್ಕೃತಿಯ ಉದ್ದೇಶ ಪ್ರತಿರೋಧ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಈ ಧರ್ಮದಲ್ಲಿ ಹುಟ್ಟಿ ಕೊನೆಗೆ ಅವರು ಬೌದ್ಧ ಧರ್ಮಕ್ಕೆ ಮತಾಂತರ ಆದರು. ಅವರ ಅನುಯಾಯಿಗಳಾಗಿದ್ದೀವಿ ನಾವು. ಹಾಗಾಗಿ ಈ ಸಂಸ್ಕೃತಿಯನ್ನ ಪ್ರತಿರೋಧ ವ್ಯಕ್ತಪಡಿಸ್ತಾ ಇದೀವಿ ನಾವು. ಆ ಮುಖಾಂತರ ಜನರಲ್ಲಿ ಒಂದು ಜಾಗೃತಿ ಮೂಡಿಸಿ ಆ, ಮೂಲ ಕಲೆಗೆ ಒಂದು ಜೀವ ತುಂಬಬೇಕೆಂಬ ಉದ್ದೇಶದಿಂದ ನಾವು ಈ ತಂಡ ಕಟ್ಕೊಂಡಿದ್ದೀವಿ ಸರ್. ಈ ಮೂಲಕ ಈ MULBAGAL ತಾಲೂಕಿನಾದ್ಯಂತ ಇರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳ ಅಭಿಮಾನಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಏಪ್ರಿಲ್ ಹದಿನಾಲ್ಕನೇ ತಾರೀಕು MULBAGAL ಪಟ್ಟಣದ ನೇತಾಜಿ ಕ್ರೀಡಾಂಗಣದಲ್ಲಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಆ, ತಾಲೂಕು ಆಡಳಿತ ಆ, ಏರ್ಪಡಿಸಿರುವ ಏರ್ಪಡಿಸಿರೋದ್ರಿಂದ ತಾಲೂಕಿನಾದ್ಯಂತ ಇರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಎಲ್ಲ ಕೃಷಿ ಕಾರ್ಮಿಕರು, ದಲಿತರು, ಮಹಿಳೆಯರು, ಮಕ್ಕಳು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾ- ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಇದೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜನಪದ ಜನಜಾಗೃತಿ ಜನಪದ ಕಲಾ ತಂಡದಿಂದ ಒಳ್ಳೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅದನ್ನು ಕೂಡ ಜನ ವೀಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಾಲೂಕಿನ ಜನತೆಗೆ ನಾವು ಪಾಲ್ ಪಾಲ್ಗೊಳ್ಬೇಕು, ತಪ್ಪದೇ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಅಂತ ಅಂತ ಹೇಳು ಹೇಳು ಮತ್ತೊಂದು ಮತ್ತೊಂದು ಸಲ ನಾನು ಈ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಜನಜಾಗೃತಿ ಜನಪದ ಕಲಾ ತಂಡದ ಮುಖಾಂತರ ತಾಲೂಕಿನ ಎಲ್ಲ ಜನತೆಗೂ ಕೂಡ ಆದರದ ಸ್ವಾಗತವನ್ನ ನಾವು ಬಯಸ್ತಾ ಇದ್ದೇವೆ.